Siddaramaiah ಸರ್ಕಾರ ಪ್ರಜಾಪ್ರಭುತ್ವ ದಿನಾಚರಣೆ ಮಾಡುತ್ತಿಲ್ಲ, ಕರಾಳ ದಿನಾಚರಣೆ ಆಚರಣೆ ಮಾಡುತ್ತಿದೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ವಾಗ್ದಾಳಿ ನಡೆಸಿದರು. ಹೊನ್ನಾಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, siddaramaiahನವರ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ನಡೆಯುತ್ತಿದ್ದು, ಅದನ್ನ ಮರೆಮಾಚಲು ಮಾನವ ಸರಪಳಿ ಮಾಡುತ್ತಿದ್ದು, ಇದು ಸರಿಯಾ ಎಂದು ಪ್ರಶ್ನೆ ಮಾಡಿದರು. siddaramaiahನವರು ಸುಳ್ಳು ಹೇಳಿ ಜನರಿಗೆ ಮಕ್ಮಲ್ ಟೋಪಿ ಹಾಕಿ ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಇದೀಗ ಪ್ರಜಾಪ್ರಭುತ್ವ ದಿನಾಚರಣೆ ಹೆಸರಿನಲ್ಲಿ ರಾಜ್ಯಾದ್ಯಂತ 2500 ಕಿಲೋಮೀಟರ್ ತಾಲೂಕು ಕೇಂದ್ರ, ಜಿಲ್ಲಾ ಕೇಂದ್ರದಲ್ಲಿ ಮಾನವ ಸರಪಳಿ ನಿರ್ಮಿಸಿದೆ. ಇದಕ್ಕೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರನ್ನ ಬಳಸಿಕೊಂಡು ಬೆಳಗ್ಗೆ 7 ಗಂಟೆಯಿಂದ ರಸ್ತೆ ಬದಿಯಲ್ಲಿ ಸುಡು ಬಿಸಿಲಿನಲ್ಲಿ ನಿಲ್ಲಿಸಿ ಕುಡಿಯಲು ನೀರು ಕೊಡದೆ, ಉಪಹಾರ ಕೊಡದೆ ಸಾರ್ವಜನಿಕರಿಗೆ ತೊಂದರೆ ನೀಡಿ ಮಾನವ ಸರಪಳಿ ನಿರ್ಮಿಸಿದ್ದಾರೆ. ಮಕ್ಕಳು ನೀರು ಉಪಹಾರ ಇಲ್ಲದೆ ನರಳಾಟ ನೋಡಲು ಆಗಲಿಲ್ಲ ಎಂದರು. ಎಲ್ಲ ಕಾರ್ಯಕ್ರಮಗಳಿಗೆ ಮಕ್ಕಳನ್ನ ಬಳಕೆ ಮಾಡಿಕೊಳ್ಳಬಾರದು ಎಂದು ಇದ್ದರೂ ಮಕ್ಕಳನ್ನ ಬಳಕೆ ಮಾಡಿಕೊಂಡಿದ್ದು ಏಕೆ ಎಂದು ಪ್ರಶ್ನೆ ಮಾಡಿದರು. siddaramaiahನವರೇ, ನಿಮ್ಮ ಕುರ್ಚಿ ಕಿತ್ತಾಟ ಬಿಟ್ಟು ಅಭಿವೃದ್ಧಿ ಮಾಡಿ ಎಂದ ರೇಣುಕಾಚಾರ್ಯ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಮಾಸಾಶನ, ವಿಧವಾ ವೇತನ ಯಾವುದು ಕೂಡ ಬರ್ತಾ ಇಲ್ಲ. ಅದನ್ನ ಬಿಟ್ಟು ಮಾನವ ಸರಪಳಿ ಮಾಡಿದರೆ ಅಭಿವೃದ್ಧಿಯಾಗುತ್ತಾ? ಈ ಸರ್ಕಾರಕ್ಕೆ ಸಾರ್ವಜನಿಕರು ಛೀಮಾರಿ ಹಾಕಬೇಕು ಎಂದರು.
ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ರಾಷ್ಟ್ರದ ಉದ್ದಗಲಕ್ಕೆ ಆಚರಣೆ ಮಾಡ್ತಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂಥ ಸನ್ಮಾನ್ಯ siddaramaiahನವರ ನೇತೃತ್ವದ ಸರ್ಕಾರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಮತ್ತು ಮಾನವ ಸರಪಳಿ ಸಂವಿಧಾನ ಉಳಿಸಿ ಈ ದೇಶಕ್ಕೆ, ರಾಜ್ಯಕ್ಕೆ Congress ಒಂದು ಸಂವಿಧಾನ ವಿರೋಧಿ. ಇವರು ಮಾಡಬಾರದ ಭ್ರಷ್ಟಾಚಾರಗಳನ್ನು, ಹಗರಣಗಳನ್ನು ಮಾಡಿ ಅದೆಲ್ಲವನ್ನೂ ಮರೆಮಾಚಲು ಅಭಿವೃದ್ಧಿನೇ ಇಲ್ಲ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ. ಸುಳ್ಳೇಳಿ ಜನರಿಗೆ ಮಕ್ಕಳ ಟೋಪಿ ಹಾಕಿ ಭರವಸೆ, ಸುಳ್ಳು ಭರವಸೆಗಳು ಹೇಳಿ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ. ಅದನ್ನು ಮರೆಮಾಚಲು ಬೀದರ್ನಿಂದ ಚಾಮರಾಜನಗರವರೆಗೆ 2,500 ಕಿಲೋಮೀಟರ್ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಇಂದು ಮಾನವ ಸರಪಳಿಯನ್ನು ಏರ್ಪಡಿಸಿದ್ದಾರೆ. ನಾವು ಸಾರ್ವಜನಿಕರನ್ನು ಬಳಸಿಕೊಳ್ಳಿ, ಸ್ವಾಗತ ಮಾಡ್ತೀವಿ. ಆದರೆ ಶಾಲಾ ಮಕ್ಕಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಸರ್ಕಾರಿ ನೌಕರನ್ನ ದುರ್ಬಳಕೆ ಮಾಡಿಕೊಂಡು ಎಲ್ಲ ಒಂದು ಕಡೆ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರಿಗೆ ಎದುರಿಸಿ ಬೆದರಿಸಿ ಮಕ್ಕಳನ್ನ ಕರೆತಂದು ಬೆಳಗ್ಗೆ 7 ಗಂಟೆಯಿಂದ ಆ ಮಕ್ಕಳನ್ನ ಬೀದಿ ಬದಿಯಲ್ಲಿ ಬೀದಿ ಬದಿಯಲ್ಲಿ ಸುಡು ಬಿಸಿಲು ನಿಲ್ಲಿಸಿ ಅವರಿಗೆ ಕುಡಿಯುವಕ್ಕೆ ನೀರಿಲ್ಲ, ಉಪಹಾರ ಇಲ್ಲ, ಬಸ್ಗಳಿಗೆ ಪರದಾಟ, ಇನ್ನೊಂದು ಕಡೆ ಟ್ರಾಫಿಕ್ ಜಾಮು, ಸಾರ್ವಜನಿಕ ತೊಂದರೆ ಆಗಿ ಮಾಡಿ ಇವತ್ತು ಮಾನವ ಸರಪಳಿಯನ್ನು ಎಲ್ಲ ಕಡೆ ಮಾಡಿದ್ದಾರೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ siddaramaiah ನವರೇ, ಇಂದು ಶಾಲಾ ಮಕ್ಕಳನ್ನ, ಅದಕ್ಕೆ ಶಾಲಾ ಮಕ್ಕಳನ್ನ ಎಲ್ಲ ಸಂದರ್ಭಗಳಲ್ಲಿ ಬಳಸಿಕೊಳ್ಳೋಕೆ ಅವಕಾಶ ಇಲ್ಲ. ನನಗೆ ಪ್ರತಿ ಹಳ್ಳಿಗಳಿಂದ ಕರೆ ಮಾಡಿದ್ರು. ಚೀಲೂರು ಬಳಿ ಒಬ್ಬ ವಿದ್ಯಾರ್ಥಿನಿ ಕುಡಿಯುವುದಕ್ಕೆ ನೀರಿಲ್ಲದೆ ತಲೆ ತಿರುಗಿ ಬಿದ್ದು ಆಂಬುಲೆನ್ಸಲ್ಲಿ ಕಳಿಸ್ಕೊಟ್ವಿ ಅಂತ ಹೇಳಿದ್ರು. ನನಗೆಲ್ಲ ಕಡೆ ಕರೆ ಮಾಡಿದ್ರು, ಬನ್ನಿ ಸರ್ ಅಂತಂದು. ನಾನು ವಿವಾದ ಮಾಡಬಾರ್ದು ಅಂತೇಳಿ ಅವರ ನಡವಳಿಕೆಯನ್ನು ಖಂಡಿಸ್ತಾ ಇದೀವಿ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಸಂವಿಧಾನವನ್ನು ಅಪಚಾರ ಮಾಡಿದ್ ನೀವು, ಅಂಬೇಡ್ಕರ್ ಸೋಲ್ಸಿದ್ ನೀವು, ಅಂಬೇಡ್ಕರ್ ಅಪಮಾನ ಮಾಡಿದ್ ನೀವು. ಯಾವ ಪಪ್ಪು rahul gandhi ಅಮೇರಿಕದಲ್ಲಿ ಮೀಸಲಾತಿ ಬಗ್ಗೆ ಮಾತಾಡ್ತಾರೆ ಅಂದರೆ ಮೀಸಲಾತಿ ವಿರೋಧಿಗಳು ಸಂವಿಧಾನ ವಿರೋಧಿ ತಾನೆ. ಆದರೆ ನರೇಂದ್ರ ಮೋದಿಯವರು ಅಥವಾ ಭಾರತೀಯ ಜನತಾ ಪಾರ್ಟಿ ಸಂವಿಧಾನ ವಿರೋಧಿ ಅಲ್ಲ. ನಾವು ಸಂವಿಧಾನಕ್ಕೆ ಬದ್ಧರಾಗಿರ್ತೀವಿ. ನಿಮಗೆ ನಾಚಿಕೆ ಆಗಲ್ವಾ? ಮಾಡಬಾರ್ದ ಕೆಲಸಗಳನ್ನು ಮಾಡಿ ಆ ಮಕ್ಕಳನ್ನ ಯಾವುದಕ್ಕೋಸ್ಕರ ಕರಿತಂದ್ರಿ? ದಾರಿಯುದ್ದಕ್ಕೂ ಬಿಸಿಲು, ಸುಡು ಬಿಸಿಲು, ಆ ಮಕ್ಕಳ ನರಳಾಟ ನೋಡೋಕ್ಕಾಗಿಲ್ಲ ನಮಗೆ. ಇಂದು ಈ ಸರ್ಕಾರ ಮಾಡಿದ ಕರಾಳ ದಿನಾಚರಣೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಿದೆ, ಸಂವಿಧಾನ ವಿರೋಧಿ ಇವರು. ನಾ ಕೇಳಕ್ಕೆ ಇಚ್ಛೆ ಪಡ್ತೀನಿ siddaramaiah ನವರೇ, ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತದೆ ಭ್ರಷ್ಟಾಚಾರದ ಬಗ್ಗೆ. ಇದನ್ನ ಮರೆಮಾಚಲು ಇಂಥ ಷಡ್ಯಂತ್ರ ಮಾಡಿ ಮಾನವ ಸರಪಳಿ ಮಾಡಿಬಿಟ್ರೆ ಪ್ರಜಾಪ್ರಭುತ್ವ ಉಳಿದು ಬಿಡ್ತಾ? ನಿಮ್ಮ